ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. Anushka Sharma ಎದುರು ಕಣ್ಣೀರು ಹಾಕಿದ್ದ Virat Kohli. ಹೌದು, Virat Kohli ಜೀವನದಲ್ಲಿ Anushka Sharma ಎಷ್ಟು ಮುಖ್ಯ ಅನ್ನುವುದನ್ನು ಅವರು ಮತ್ತೊಮ್ಮೆ ಸಾರಿ ಹೇಳಿದ್ದಾರೆ. ಹೌದು, Anushka ತನ್ನ ಸುಖ ದುಃಖಗಳಲ್ಲಿ ಭಾಗಿಯಾಗುವ ಸಂದರ್ಭವೊಂದನ್ನು ಅವರು ಸಂದರ್ಶನವೊಂದರಲ್ಲಿ ಬಿಚ್ಚಿಟ್ಟಿರುವಂಥದ್ದು. ಹೌದು, ಮೊಹಾಲಿಯಲ್ಲಿ ಟೆಸ್ಟ್ ಪಂದ್ಯವೊಂದನ್ನು ಆಡುವುದಕ್ಕಾಗಿ ಹೋಟೆಲ್ನಲ್ಲಿ ಬೀಡು ಬಿಟ್ಟಿದ್ದಾಗ Anushka ಕೂಡ ಅವರ ಜೊತೆಗಿದ್ರು. ಅದೇ ಸಂದರ್ಭದಲ್ಲಿ ಧೋನಿ ಟೆಸ್ಟ್ ನಾಯಕತ್ವವನ್ನು ತ್ಯಜಿಸಿದರು ಮತ್ತು ನಾಯಕತ್ವದ ಹೊಣೆ ಕೊಹ್ಲಿ ಹೆಗಲೇರಿತ್ತು. ಅವತ್ತು ಫೋನ್ ಮೂಲಕ ನೀವು ಮುಂದಿನ ನಾಯಕ ಎಂದಾಗ ಒಂದು ಕ್ಷಣ ಕೊಹ್ಲಿಗೆ ಏನನ್ನ ಬೇಕೋ ಗೊತ್ತಾಗ್ಲಿಲ್ವಂತ. ಬಾಲ್ಯದಿಂದ ಇಲ್ಲಿಯವರೆಗೆ ತಾವು ನಡೆದ ಒಂದು ಹಾದಿ ನೆನಪಾಗಿ ಅಳುವೆ ಬಂತಂತ. ಆಗ ಪಕ್ಕದಲ್ಲಿದ್ದ Anushka ಬಳಿ ದುಃಖಕ್ಕೋ ಖುಷಿಗೋ ಕಣ್ಣೀರು ಹಾಕಿದ್ರಂತೆ ಕೊಹ್ಲಿ. ಅಂತಹ ವಿಶೇಷ ಸಂದರ್ಭದಲ್ಲಿ ಆಕೆ ನನ್ನ ಬಳಿ ಇದ್ದರು. ಆಕೆಯ ಜೊತೆ ಈ ಕ್ಷಣವನ್ನು ಹಂಚಿಕೊಳ್ಳಲು ಸಾಧ್ಯವಾಗಿದ್ದು ಮರೆಯಲಾರೆ ಎಂದು ಕೊಹ್ಲಿ ಅವರು ಹೇಳಿಕೆಯನ್ನು ನೀಡ್ತಾರೆ. ವಿಶೇಷವೆಂದರೆ ಕೊಹ್ಲಿ ಏಕದಿನ ತಂಡಕ್ಕೆ ನಾಯಕನಾಗಿ ಘೋಷಣೆಯಾಗುವಾಗಲೂ Anushka ಅವರು ಕೊಹ್ಲಿ ಅವರ ಜೊತೆ ಇದ್ರಂತ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಇಲ್ಲ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.